Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಂದೇಶ್, ನಾಗಣ್ಣ ಮತ್ತು ಲೋಕುಮಾಮ, ಗಿರಿಜಾಮಾಮಿ, ಸೃಜಾ, ಇವೆಲ್ಲನೂ ನಮ್ಮ ಮನೇನೆ. ಈ ಪಿಕ್ಚರಲ್ಲೂ ನಾನು ಇರಬೇಕಿತ್ತು, ನಾನಾ ಕಾರಣದಿಂದ ಇಲ್ಲ. ತುಂಬ ತುಂಬ ಏನು
ಇದೆ.
ಯಾಕಿಲ್ಲ ಅಂತ ಈಗ ಪ್ರೊಡ್ಯೂಸರ್ ಕೇಳ್ತಾವನೆ, ಅವ್ನು ದುಡ್ಡು ಕೊಡಲ್ಲ ಅಂತ ಒಪ್ಕೊಳ್ಳಿಲ್ಲ. ಹೇಳ ಆ ಥರ ಸುಮ್ಮನೆ ಸುಮ್ಮನೆ ಇರು, ಏನೋ ಬೇರೆ ಕಾರಣ ಇತ್ತು.
ಅದೇ ವೈರಲ್ ಆಗ್ಬಿಡುತ್ತೆ, ಅದೇ ವೈರಲ್ ಆಗುತ್ತೆ.
ಹೌದು, ಅದಕ್ಕೆ ಒಪ್ಕೊಳ್ಳಿಲ್ಲ. ಒಳ್ಳೇದಾಗಲಿ. ಸೃಜಾ ಏನೇ ಕೆಲಸ ಮಾಡಿದ್ರು ಅದನ್ನು ಮನಸಾರೆ ಮಾಡ್ತಾನೆ. ಅದು ಮನಸ್ಸಿಟ್ಟು ಮಾಡ್ತಾನೆ, ಭಕ್ತಿಯಿಂದ ಮಾಡ್ತಾನೆ, ಶ್ರದ್ಧೆಯಿಂದ ಮಾಡ್ತಾನೆ, ಗೌರವದಿಂದ ಮಾಡ್ತಾನೆ. ಅವನ ಜೊತೆ ಕೆಲಸ ಮಾಡೋರಿಗೆಲ್ಲರಿಗೂ ತನ್ನ ಮನೆಯ ಸದಸ್ಯರು ಅಂತ ನೋಡ್ತಾನೆ, ತನ್ನ ಕುಟುಂಬ ಅಂತ ನೋಡ್ತಾನೆ. ಅದು ಅಲ್ಲೇ ಅವನಿಗೆ ಜಯ ಯಾವಾಗಲೂ ಸಿಗ್ತಾ ಇರುತ್ತೆ. ಅದರಿಂದ ಅವನಿಗೆ ಒಳ್ಳೇದಾಗಲಿ. ನಾನು ಅವನು ಅಂದರೆ ನನಗೆ ಅವನು ಮೇಷ್ಟ್ರು ಕಿರುತೆರೆಯಲ್ಲಿ, ಕಿರುತೆರೆಯ ಸೂಪರ್ ಸ್ಟಾರ್ ಅವನು. ಈ ಬೆಳ್ಳಿ ತೆರೆಯಲ್ಲಿ ಕೂಡ ದೊಡ್ಡ ಸೂಪರ್ ಸ್ಟಾರ್ ಆಗಲಿ ಅಂತ ನಾನು ಹಾರೈಸ್ತೀನಿ. ಮಾಮಿ, ನಿಮ್ಮನ್ನ ಎಲ್ಲರನ್ನೂ ಒಟ್ಟಿಗೆ ನೋಡೋದಂತೂ ಭಾಳ ಖುಷಿ ಅನಿಸುತ್ತೆ. ಗ್ರೀಷ್ಮಾ ಮತ್ತೆ ಇಲ್ಲಿದ್ದಾಳೆ ನೋಡಿ ಈ ಪುಟ್ಟಕ್ಕ, ಇವರಿಬ್ರು ದೊಡ್ಡ ಶಕ್ತಿ ಅವನಿಗೆ.
ಪೂಜಾ.
ಪೂಜಾ ಗೊತ್ತು ಕಣ, ಯಾರು
ನಾನೇ ಸುಮ್ಮನೆ ಹೇಳಿದೆ, ಹೆಸರು ಹೇಳ್ಬೇಕಲ್ಲ.
ನಾನೇನು ಪುಟ್ಟಕ್ಕ ಅಂದೆ ಕಣ ಅವಳಿಗೆ.
ಹಾಂ, ಹಂಗ, ಓಕೆ.
ಅಲ್ಲ ಕರೆಕ್ಟ್, ಹೆಸರುಗಳು ಮರಿತೀನಿ, ಹಂಗನ್ಬಿಟ್ಟು ಹತ್ರದವ್ರದಲ್ಲ. ನಾನು ಹಂಗೆ ಒಬ್ಬರ ಹೆಸರನ್ನ ಇನ್ನೊಬ್ರಿಗೆ ಯಾರಿಗೋ ಇಟ್ಕೊಂಡು ಕರಿತೀನಿ. ಆಮೇಲೆ ಉಪ್ಪಿ ಸರ್, ಹ್ಞೂ ಉಪ್ಪಿ ಸರ್, ನನಗೆ ಪುಟ್ಟಕ್ಕ ಬಾರಕ ಅಪ್ಪಿ ಅಂತ ಏನೋ ಒಂದು ಅಂದ್ಬಿಡ್ತೀನಿ, ಯಾಕೆಂದ್ರೆ ಹೆಸರುಗಳು ಮರ್ತೋಗ್ತೀನಿ ಉಪ್ಪಿ ಸರ್. ಅದಕ್ಕೆ ಈ ಹೆಸರು ಅವರು ಅವ್ರ ಹೆಸರು ಇವ್ರು ಬೇಜಾರು ಮಾಡೋ ಬದಲು ಪುಟ್ಟಿ ಅಪ್ಪಿ ಅಂತ ಏನೋ ಒಂದು ಕರೆದು ಬಿಡ್ತೀನಿ. ಹಾಂ, ಉಪ್ಪಿ ಸರ್ ಮತ್ತು ಪ್ರಿಯಾಂಕಾ ಅವರು ನಮ್ಮತ್ತೆ, ಇವ್ರು ನಮ್ಮ ಮಾವ.
ಎಲ್ಲರೂ
ಅಂದರೆ ಉಪ್ಪಿ ಸರ್ ನಮ್ಮತ್ತೆ, ಪ್ರಿಯಾಂಕಾ ನಮ್ಮ ಮಾವ. ಅವರಿಬ್ರು ಬಂದಿರೋದು ಕೂಡ ತುಂಬ ಸಂತೋಷ ಅನಿಸಿದೆ. ತುಂಬ ಖುಷಿ ಅನಿಸಿದ್ದು ನಮ್ಮ ಸಂಪಂಗಿ ಪುಟ್ಟಣ್ಣ, ನೀನು ಪ್ರೊಡ್ಯೂಸರ್ ಆಗಿದ್ದೆ ನನ್ಗೆ ಗೊತ್ತಾಗಿಲ್ಲ ಕಣೋ, ಕಂಗ್ರ್ಯಾಚುಲೇಷನ್ ನಿಮ್ಮ ಸ್ಟೇಟ್ ಅವಾರ್ಡ್ಗೆ. ಮತ್ತು ಅಶೋಕ್ ಸರ್, ನಿಜವಾಗ್ಲೂ ಅವ್ರು ನಿಯರ್ ನಿಮ್ಮ ಪುಟ್ಟಣ್ಣ ಅವರು ನಮ್ಮ ಜೊತೆ, ನಾವೆಲ್ಲ MLC ಆಗಿ ಒಂದೇ ಟೈಮಲ್ಲಿ ಇದ್ದವರು. ಅಶೋಕ್ ಅಣ್ಣ ಮತ್ತೆ ಹಿರಿಯ ಪತ್ರಕರ್ತರು, ಅದರಲ್ಲಿ ಸುಬ್ಬ ಅಫ್ಕೋರ್ಸ್ ಅವನು ನಮ್ಮ ಪರ್ಮನೆಂಟ್ ಸದಸ್ಯ, ಗಣಪತಿ ಸರ್, ಗಣೇಶ್ ಸರ್, ಗಣಪತಿ ಸರ್, ವಾಸಣ್ಣ, ಇವರೆಲ್ಲ ಎಲ್ಲ ಹಿರಿಯರನ್ನ ನೋಡೋಕೆ ತುಂಬ ಖುಷಿ ಅನ್ಸುತ್ತೆ.
ಕಾಸರಗೋಡು, ಗಣೇಶ್ ಕಾಸರಗೋಡು, ಗಣಪತಿಯವರು.
ಅಫ್ಕೋರ್ಸ್ ಈಗಿರೋ ಎಲ್ಲ ಯೂಟ್ಯೂಬರ್ಸು, ಇನ್ಫ್ಲೂಯೆನ್ಸರ್ಸು, ನಮ್ಮ TV ಮಾಧ್ಯಮದವರೆಲ್ಲರೂ, ನಮ್ಮ ಕುಟುಂಬದ ಎಲ್ಲರ ಪರವಾಗಿ ಕೂಡ ನಾನು ಈ ಮನೆಯ ಒಬ್ಬ ಸದಸ್ಯಳಾಗಿ GST ದೊಡ್ಡ ಹಿಟ್ಟಾಗಲಿ, 100 ಡೇಸ್ ಫಂಕ್ಷನಲ್ಲಿ ನಾವತ್ತೆ ಎಲ್ಲರೂ ಮೀಟ್ ಮಾಡೋಣ. Congratulations and all the best Sruja.